Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಷಷ್ಠಿನೋಕ ಶರವಣ ಭವನ ಶಿಷ್ಟರ್ புதவும் செங்கதிர்வேலோன் பாதமிரண்டில் பன்மை சடையை நீரம் பாட கிண்ணியாட மைய நடனம் செய்யும் மயில் வாகனனா மையில் வாகனை காக்க வர வர வேலாயுதனார் வருக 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 மயிலோன் வருக. இந்திரன் முதலாய் எந்திசை போற்ற மந்திர வடிவேல் வருக வருக. ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, అమ్మ చెరువులో వెలసిన దేవా, విజయ మార్గమున కెరటం నీవా. ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
ನ್ಯೂ ರಾಜ್ ಇವೆಂಟ್ಸ್ಗೆ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ.
ಸಮಾಜ ಸೇವಕರು, ಬಡವರ ಬಂಧು, ಧೀಮಂತ ನ್ಯೂ ರಾಜ್ ಈವೆಂಟ್ಸ್ ತಂಡದ ವತಿಯಿಂದ ಕೂಡ ಅವರಿಗೆ ಅದ್ದೂರಿಯ ಒಂದು ಅಭಿನಂದನೆ. ಮುಖ್ಯ ಗಣ್ಯರ ಮುಂಭಾಗದಲ್ಲಿ ನಮ್ಮ ತಂಡದಿಂದ ಅದ್ದೂರಿಯ ಒಂದು ಡಾನ್ಸ್ ಗೀತೆಯನ್ನ ಸಲ್ಲಿಸ ನಮ್ಮ ಡಾನ್ಸ್.
ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿರ್ದೇಶಕರು, ನಮ್ಮ ನಿಮ್ಮೆಲ್ಲರ ಕ- ಅಭಿಮಾನಿ ಹಾಗೆ ವಂದನೆಗಳು, ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸುಭಾಷ್ ಸಾಹೇಬರು ಸಹ ಬಂದಿದ್ದಾರೆ. ಅವರಿಗೆ ಪೆದ್ದೂರು ವಾಸಣ್ಣ ಅವರು ಸಹ ಬಂದಿದ್ದಾರೆ. ಅವರಿಗೆ ಪೆದ್ದೂರು ಪವನ್ ಹಿಡಿದು ಚಪ್ಪಾಳೆ ತಟ್ಟಬೇಕು. ಹಾಗೆ ನಗವರ ಎನ್ ಆರ್ ಎಸ್, ಹಾಗೆ ನಂಗ್ಲಿ ಅವರು ಸಹ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸರ್ಕಾರಿ ನೌಕರರು, ದಲಿತ ಯುವ ಮುಖಂಡರ ಸಂಘಟನೆಗಳು, ಇಲ್ಲಿ ಆಗಮಿಸಿದ ಎಲ್ಲರಿಗೂ ಗೌರವಪೂರ್ವಕ ಅಭಿನಂದನೆಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸ್ತಾ ಇದ್ದೀನಿ. ಈಗ ಈ ಒಂದು ಮುದುಗೆರೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಆರ್ ಸಂಪತ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸ್ನೇಹಿತರಿಗೆ ಅವರಿಗೂ ಸಹ ಗೌರವಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮೂವತ್ನಾಲ್ಕನೇ ವರ್ಷದ ಕಾವಡಿ ಮಹೋತ್ಸವಕ್ಕೆ ಇಷ್ಟೊಂದು ಸೊಗಸಾಗಿ ಅದ್ದೂರಿಯಾಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಆದಂತಹ ಸನ್ಮಾನ್ಯ ಶ್ರೀಯುತ NRS ಸತ್ಯಣ್ಣರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೇವರು ಅವರಿಗೆ ಇನ್ನು ಐಶ್ವರ್ಯ ಆರೋಗ್ಯ ಕೊಟ್ಟು ಕೊಟ್ಟು ಇನ್ನು ಇಷ್ಟ ಇಂತಹ ಕಾರ್ಯಕ್ರಮಗಳನ್ನ ಪ್ರತಿ ಈ ತಾಲೂಕಲ್ಲಿ ನಡೆಸ್ಕೊಳ್ಬೇಕಾಗಿ ಕೋರುತ್ತಾ ಇದ್ದೀನಿ. ಹಾಗೆ ಮುದಿಗೆರೆ ಗ್ರಾಮದ ಎಲ್ಲ ಯುವಕರು ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ವೈಯಕ್ತಿಕ ಗೌರವಪೂರ್ವಕ ಅಭಿನಂದನೆಗಳನ್ನ.
jds ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ರಘುಪತಿ ರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಜು ಬಾಜು ಗ್ರಾಮಗಳಿಂದ ಬಂದಿರತಕ್ಕಂತ, ಕ್ಷಮಿಸಿ, ಗ್ರಾಮ ಪಂಚಾಯತ್ ಮುದಿಗೆರೆ ಗ್ರಾಮ ಪಂಚಾಯತಿಯ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.